ಆ ತರ.
ಸಾಧಾರಣ ಹೆಬ್ರಿ ಕಬ್ಬಿನಾಲೆ ಆ ಸೈಡು ಈ ಟರ್ನ್ ಪ್ಲೇಸಲ್ಲಿ ಎಲ್ಲ ಸ್ವಲ್ಪ ಡ್ರೈವರ್ ತಿರ್ಸಲಿಕ್ಕೆ ಹೇಳುವ ಇತ್ತು ಮುಂಚೆ.
ಹಾ ಹಾ ನಿಮ್ಮನ್ನು ಕರಿತಾ ಇದ್ರು.
ಮಾಡ್ತಾ ಇದ್ದಾರೆ. ಸಾಧಾರಣ ಹತ್ತು ಐವತ್ತು ವರ್ಷದ ಮೇಲೆ ಆಯ್ತು ಪರ್ಮಿಟಿಗೆ.
ಹಾ ಓಕೆ.
ಅದು ಹೌದು, ಇದು
ಆ ಪರ್ಮಿಟಿಗೆ ಇದು ಯಾವ ಪರ್ಮಿಟ್ ಸರ್?
ಪೆರಡೂರಿಂದ ಕುಕ್ಕಿಹಳ್ಳಿ, ಕೊಳಲ್ಗಿರಿಯಾಗಿ ಉಡುಪಿ ಮೂರೇ ಗಾಡಿ ಇದ್ದದ್ದು.
ಓಕೆ. ಯಾವ್ದೆಲ್ಲ ಶೈಲ?
ಡಿಂಗಿಲ್ಲ, ಒಂದು ಡಿಂಗಿ. ಈಗ ಸ್ವಲ್ಪ ತಲೆ ಬಿಸಿ ವ್ಯಾಪಾರ, ಅಂದ್ರೆ ಹೆಚ್ಚು ಕಡಿಮೆ ಆದ್ರೆ ಟೈಮಲ್ಲಿ ಹೆಚ್ಚು ಕಡಿಮೆ ಆದ್ರೆ ಗಲಾಟೆ ಆಗ್ತದೆ.
ಹಾ
ಮುಂಚೆ ನಮ್ಗೆ ಎಷ್ಟು ಒಂದು ಹದಿನೈದು ರೂಪಾಯಿ ಹದಿಮೂರು ರೂಪಾಯಿ ಏನೋ ಭತ್ಯೆ ಇದ್ದಿತ್ತು.
ಹಾ
ಅವಾಗ ಕಲ್ಸಂಕವೇ ಇದ್ದಿದ್ದು, ಸ್ವಲ್ಪ ಇಷ್ಟೇ ಆಗ್ಲ ರೋಡ್ ಇದ್ದಿದ್ದು.
ಓಕೆ.
ಈಗಿನವ್ರಿಗೆ ಗೊತ್ತೇ ಕೇಳಿದ್ರೆ ಕಲ್ಸಂಕ ಅಂದ್ರೆ ಸ್ಟಾಪಿನ ಹೆಸರು ಮಾತ್ರ ಗೊತ್ತಿರೋದು, ಎಲ್ಲಿ ಇತ್ತು ಏನ್ ಕತೆ ಅಂತ ಗೊತ್ತಿಲ್ಲ ಈಗಿನವರು.
ಹೌದು.
ನಿಜವಾಗಿ ನೋಡಿದ್ರೆ ಮೊದಲೇ ಒಳ್ಳೆಯದು.
ಓಕೆ
ಯಾಕಂದ್ರೆ ಮೊದಲೊಂದು ನಿಯತ್ತು, ಒಂದು ಒಳ್ಳೆತನ. ಅಂದ್ರೆ ಈಗೆಲ್ಲ ಒಟ್ರಾಸಿ ಇದು ಮಾಡ್ತಾರೆ.
ಇಲ್ಲ ಇಲ್ಲ, ಮುಂಚೆ ಎಲ್ಲ ಬಸ್ ಕಮ್ಮಿ, ಮತ್ತೆ ಅರ್ಧ ಗಂಟೆ ಒಂದು ಗಂಟೆ ಒಂದು ಒಂದು ಬಸ್ ಇತ್ತು.
ಓಕೆ. ಹಾ ಅರ್ಧ ಗಂಟೆ ಒಂದು ಗಂಟೆ ಬಸ್.
ನಾವು ಅರ್ಧ ಗಂಟೆ ಗ್ಯಾಪ್ ಇತ್ತು, ಟೈಮ್ ಕವರ್ ಆಗುದಿಲ್ಲ ಒಂದೊಂದ್ಸರಿ.
ಓಕೆ. ಹ್ಮ್
ಅದ್ರ ಮೇಲೆ ಈ ಬೈಕಿನವರು ಕಾರಿನವರೆಲ್ಲ.
ಇಲ್ಲಿ ಒಬ್ರು ಪ್ಯಾಸೆಂಜರ್ ಬಂದು ಕೂತಿದ್ದಾರೆ ನೋಡಿ, ಕಾಣ್ಬೋದು. ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇವತ್ತು ಒಂದು ನಿರ್ವಾಹಕರ ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ತುಂಬ ಜನ ಹೇಳ್ತಾರೆ, ಸರ್ ನೀವು ಚಾಲಕರ ಬಗ್ಗೆ ತುಂಬಾನೇ ವಿಡಿಯೋ ಮಾಡ್ತೀರಾ, ನಿರ್ವಾಹಕರ ಕಷ್ಟವನ್ನು ನಮಗೆ ಸ್ವಲ್ಪ ತಿಳಿಸಿ, ಅವರು ಎಷ್ಟು ಕಷ್ಟಪಡ್ತಾರೆ, ಎಷ್ಟು ವರ್ಷದಿಂದ ನಿರ್ವಾಹಕ ಹುದ್ದೆ ಮಾಡ್ತಾ ಇದ್ದಾರೆ ಅಂತ ತುಂಬ ಕಮೆಂಟ್ ಬಂದಿದೆ. ಅದಕ್ಕೋಸ್ಕರ ನಾನು Most experience ನಿರ್ವಾಹಕರು ಇವರು, ಇವರ ನಾನೊಂದು ವಿಡಿಯೋ ಮಾಡಲಿಕ್ಕೆ ನಾನು ಹೊರಟಿದ್ದೇನೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನು ಮೊನ್ನೆ ಒಂದು ಓಲ್ಡ್ ಡ್ರೈವರ್ನ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಆ ವಿಡಿಯೋವನ್ನು ನೋಡಿ ಆ ಬಸ್ಸಲ್ಲಿ ಹೋಗುವಂತಹ ಪ್ಯಾಸೆಂಜರ್ಸ್ನವರು ಸೇರಿ ಅವರಿಗೆ ಸನ್ಮಾನ ಕೂಡ ಮಾಡಿದ್ದಾರೆ. ಈ ವಿಷಯ ನೋಡಿ ನನಗೆ ತುಂಬಾನೇ ಖುಷಿ ಆಯಿತು. ನನಗೆ ಅವರು ಟ್ಯಾಗ್ಸ್ ಮಾಡಿದ್ದಾರೆ ಸನ್ಮಾನ ಮಾಡಿರುವಂತಹ ಒಂದು ಪೋಸ್ಟನ್ನು. Thank you so much. ಇನ್ನೇಕೆ ತಡ, ಈ ಒಂದು ಸಂಚಿಕೆಯಲ್ಲಿ ಇನ್ನಷ್ಟು ಅಷ್ಟೇ ಓಲ್ಡೆಸ್ಟ್ ಆದಂತಹ ನಿರ್ವಾಹಕರ ಒಂದು ಕಷ್ಟ ಸುಖಗಳನ್ನು ನಿಮಗೆ ನಾನು ಹಂಚ್ಲಿಕ್ಕಿದ್ದೇನೆ. ಹೋಗುವ ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಚಂದ್ರ,
ಸರ್ ನಿಮ್ಮ ಹೆಸರು? ಚಂದ್ರ. ಊರೆಲ್ಲಿ ಸರ್ ನಿಮ್ದು?
ನಮ್ದು ಪೆರ್ಡೂರು.
ಎರಡು. ಹೇಗಿದ್ದೀರಾ ಸರ್?
ಹಾ, ತೊಂದರೆ ಇಲ್ಲ, ಪರವಾಗಿಲ್ಲ.
ಸರ್ ನೀವು ಒಂದು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾನು ಸುಮಾರು ಮೂವತ್ತೈದು ವರ್ಷ ಆಯ್ತು.
ಓ, ಮೂವತ್ತೈದು ವರ್ಷ.
ಹಾಂ ಹೌದು, ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಹೌದೌದು.
ಓಕೆ ಸರ್, ಇವಾಗ ಮೂವತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ ಅನ್ನು ಹೇಳಿ ಸರ್, ಹೇಗಿತ್ತು ಮುಂಚೆ ಎಲ್ಲ ಹೇಗಿತ್ತು?
ಹಾಂ, ತೊಂದರೆ ಇಲ್ಲ, ಮುಂಚೆ ಎಲ್ಲ ಬಸ್ ಕಮ್ಮಿ, ಮತ್ತೆ ಅರ್ಧ ಗಂಟೆ ಒಂದು ಗಂಟೆ ಒಂದು ಒಂದು ಬಸ್ ಇತ್ತು.
ಓಕೆ. ಹಾ ಅರ್ಧ ಗಂಟೆ ಒಂದು ಗಂಟೆ ಬಸ್.
ನಾವು ಅರ್ಧ ಗಂಟೆ ಗ್ಯಾಪ್ ಇತ್ತು, ಅರ್ಧ ಮುಕ್ಕಾಲು ಗಂಟೆ.
ಓಕೆ ಓಕೆ.
ಹೌದು.
ಹಾ
ಇವಾಗ ಐದೈದು ನಿಮಿಷ ಒಂದು ಬಸ್ ಆಗಿದೆ.
ಅಲ್ವಾ?
ಹೌದು.
ಹೌದು ಸರ್. ಮೊದಲಿದ್ದು ಗಾಡಿ ಎಲ್ಲ ಯಾವ್ದು ಸರ್? ನಿಮ್ಮ ಒಂದು ಕಾಲದ ಗಾಡಿ ಎಲ್ಲ ಯಾವ್ದು?
ನಮ್ಮಲ್ಲಿ ಆ, ಇದು ಹನುಮಾನ್ ಫಸ್ಟಿಗೆ, ಮತ್ತೆ ವೆಸ್ಟ್ ಕೋಸ್ಟ್, ಮತ್ತೆ C M T.
ಹಾ ಓಕೆ. ಹಾ, ಮತ್ತೆ C M T, okay.
ಹೌದು, ಮತ್ತೆ ಪಿ ಪಿ ಸಿ ಇತ್ತು.
ಹಾ, ಸಿ ಪಿ ಸಿಯಾ?
ಹಾಂ, ಸಿ ಪಿ ಸಿ.
ಹಾ, ಸಿ ಪಿ ಸಿ, ಓಕೆ.
ಹೌದು.
ನೀವು ಫಸ್ಟಿಗೆ ಬಂದಂತಹ ಗಾಡಿ ಯಾವುದು ಡ್ಯೂಟಿ ಮಾಡ್ಲಿಕ್ಕೆ?
ನಾನು ಫಸ್ಟ್ ಬಂದಿದ್ದು ಶೈಲ ಅಂತ, ಕುಕ್ಕೆಹಳ್ಳಿ ಲೈನು. ಅದು ಫಸ್ಟ್ ಒಂದು ಒಂದೆರಡು ದಿವಸ ಅಷ್ಟೇ.
ಓಕೆ. ಹಾ
ಮತ್ತೆ ಆ, ಸ್ವಲ್ಪ ಸಮಯ ಆ, ಉಡುಪಿ ದೇವಿ ಪ್ರಸಾದ್ ಇದು ಹೋಗಿದ್ದೇನೆ ಒಂದು ವರ್ಷ ಚಿಲ್ಲರೆ.
ಹಾ ಓಕೆ. ಹಾ
ಹಾಂ, ಅದ್ರ ಮೇಲೆ ಇ- ಈ ಗಾಡಿ ಬಂದಿದ್ದು.
ಹಾ ಈ ಗಾಡಿಗೆ ಬಂದು ನೀವು ಮೂವತ್ತೈದು ವರ್ಷ, ನಿಜವಾಗ್ಲೂ ಗ್ರೇಟ್ ಸರ್.
ಮೂವತ್ತೈದು ವರ್ಷ ಆಯಿತು. ಹೌದು, ಮೂವತ್ತೈದು. ಹೌದು ಹೌದು ಹೌದು.
ಹಾ ಸರ್, ನಿರ್ವಾಹಕ ಹುದ್ದೆ ಹೇಗೆ ಆಗ್ತದೆ ಸರ್?
ನಿರ್ವಾಹಕ ಹುದ್ದೆ ಅಂದರೆ ಹೇಗೆ ಆಗುದು?
ಹಾ
ಮುಂಚೆ ಎಲ್ಲ ತೊಂದರೆ ಇಲ್ಲ, ಈಗ ಸ್ವಲ್ಪ ತಲೆ ಬಿಸಿ ವ್ಯಾಪಾರ. ಅಂದರೆ ಹೆಚ್ಚು ಕಡಿಮೆ ಆದರೆ, ಟೈಮಲ್ಲಿ ಹೆಚ್ಚು ಕಡಿಮೆ ಆದರೆ ಗಲಾಟೆ ಆಗ್ತದೆ.
ಹಾ ಓಕೆ
ಹಾಂ, ಹಾಗೆ ಮುಂಚೆ ಎಲ್ಲ ಹಾಗೆ ಏನಿಲ್ಲ, ಜನ ತುಂಬಿಸ್ಕೊಂಡು ಬೇಕಾದಷ್ಟು ಜನ ತುಂಬಿಸ್ಕೊಂಡು ಹೋಗ್ತಾ ಇದ್ರೆ ಸರಿ.
ಓಕೆ.
ಹೌದು
ಮುಂಚೆ ನೀವು ಅದು ಟಿಕೆಟ್ ಪ್ಯಾಡ್ ಅಲ್ಲೆಲ್ಲ ಬರೆದು ಕೊಡ್ತಾ ಇದ್ರಿ, ತುಂಬಾ ಕಷ್ಟ ಅಲ್ಲ ಮುಂಚೆ ಎಲ್ಲ?
ಹೌದು, ಟಿಕೆಟ್ ಪ್ಯಾಡಲ್ಲಿ ಬರ್ ಹೌದು ಹೌದು ಹೌದು.
ಅದು ಹೇಗೆ ಸರ್ ನಿಮ್ಗೆ ಅಂದಾಜಿತ್ತ ಒಂದೊಂದು ಕಡೆಗೆ ಇಷ್ಟಿಷ್ಟು ಟಿಕೆಟ್ ಅಂತ ಮುಂಚೆ ಎಲ್ಲ?
ಇಲ್ಲ, ಅದು ಆಫೀಸಲ್ಲಿ ಲೀಸ್ಟ್ ಕೊಡ್ತಿದ್ರು, ಅದು ಕೊಟ್ಟು ಕಲಿಬೇಕು ನಾವು.
ಹಾ ಹಾ, ನಂತರ ಅದನ್ನು ನೀವು ನೋಡಿ ಟಿಕೆಟ್ ಮತ್ತೆ ಲಾಸ್ಟಿಗೆ ಒಂದು ಬರೀತಾ ಇದ್ರಲ್ಲ, ಅದು ಏನ್ ಸರ್ ಅದು ಲಾಸ್ಟಿಗೆ ಕುತ್ಕೊಂಡು?
ಹೌದು ಹೌದು. ಅದು ಚ ಚಲಾನ್ ಅಂತ, ಚಲಾನ್ ಗೇಟ್ ಪಾಸಲ್ಲಿ ಬರೆಯುದು.
ಹಾ ಹಾ ಹಾ, ಪ್ರತಿಯೊಂದು ಸೀಟ್ ಎಲ್ಲಿಂದ ಎಲ್ಲಿಗೆ ಅಂತ ಬರಿಬೇಕು.
ಹೌದು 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 ಹೌದು, ಎಲ್ಲಿಂದ ಎಲ್ಲಿವರೆಗೆ ಅಂತ ಬರಿಬೇಕು.
ಇವಾಗೆಲ್ಲ ನಿಮ್ಗೆ ಅದೆಲ್ಲ ಇಲ್ಲ, ಈಗ ಕಂಪ್ಯೂಟರೈಸ್ಡ್ ಬಂದು ಸ್ವಲ್ಪ ನಿಮ್ಗೆ ಕೆಲಸ ಕಡಿಮೆ ಆಗಿದೆ.
ಅದೆಲ್ಲ ಇಲ್ಲ, ಕಂಪ್ಯೂಟರ್ ಬಂದಿದಲ್ಲ ಇತ್ಲಾಗೆ. ಹೌದು ಹೌದು, ಕೆಲಸ ಕಡಿಮೆ ಈಗ, ಬರೆಯುವಂತ ಕೆಲಸ ಏನೂ ಇಲ್ಲ.
ಓಕೆ ಸರ್, ನೀವು ಈ ಫೀಲ್ಡಿಗೆ ಯಾವ ತರ ಬಂದ್ರಿ ನೀವು ಸರ್, ಒಂದು ನಿರ್ವಾಹಕ ಹುದ್ದೆಗೆ?
ಅಂದ್ರೆ ಮುಂಚೆ ನಾವು ಎಸ್ ಎಲ್ ಸಿ ವರೆಗೆ ಕಲ್ತಿದ್ದ, ಮತ್ತೆ ಮುಂಚೆ ಎಲ್ಲ ಜಾಬ್ ಕಮ್ಮಿ ಅಲ್ಲ, ಹಾಗಾಗಿ ಫಸ್ಟಿಗೆ ಒಂದು ಸ್ವಲ್ಪ ಸಮಯ ಒಂದು ತಿಂಗಳು ಎರಡು ತಿಂಗಳು ಏನು ಮಾಡಿದ್ದೇನೆ ಏಜೆಂಟ್ ಕೆಲಸ, ಜನ ಕರೀಲಿಕ್ಕೆ ಹೋಗಿ ಟ್ರೈ ಮಾಡಿ ಹಾಗೆಲ್ಲ ಕಲಿತು ಮತ್ತೆ ಬಸ್ಸಿಗೆ ಹೋಗ್ತಿದ್ವಿ.
ಓಕೆ, ಹೌದು. ಓಕೆ ಓಕೆ. ಹಾ ಹಾ, ಬಸ್ಸಿಗೆ.
ಹೌದು ಸರಿ.
ಓಕೆ ಸರ್, ನಿರ್ವಾಹಕ ಹುದ್ದೆ ಒಳ್ಳೇದಾ ಚಾಲಕ ಹುದ್ದೆ ಒಳ್ಳೇದಾ ನಿಮ್ ಪ್ರಕಾರ?
ಎರಡೂ ಸುಖ ಇಲ್ಲ, ಅದು ಭಾರಿ ಕಷ್ಟದ ಕೆಲಸ.
ಓಕೆ, ಯಾಕೆ ಸರ್ ಕಷ್ಟ?
ಹೌದು, ನಿರ್ವಾಹಕ ಅಂತೂ ನಿರ್ವಾಹಕ ಆದ್ರೂ ಅಡ್ಡಿಲ್ಲ, ಡ್ರೈವರ್ ತುಂಬ ಕಷ್ಟ.
ಯಾಕೆ ಸರ್ ಅದು?
ಅಂದರೆ ಈಗ ಸೈಡ್ ಕೊಡುವಾಗ ಎದುರು ಬರುವ ಗಾಡಿಗೆಲ್ಲ ರಗಳೆ ವ್ಯಾಪಾರ.
ಓಕೆ. ಹಾ ಓಕೆ.
ಹೌದು, ಟ್ರಾಫಿಕ್ ಎಲ್ಲ ಜಾಸ್ತಿ ಅಲ್ಲ ಮುಂಚೆ.
ಮುಂಚೆ ಓಕೆ ಮುಂಚೆ ನೀವು ಹೇಳಿದ್ರಿ ಅರ್ಧ ಗಂಟೆ ಒಂದು ಗಂಟೆಗೆ ಬಸ್ ಇತ್ತಂತ, ಅವಾಗ ಫುಲ್ ರಶ್ ಆಗ್ತಿತ್ತಾ?
ಹೌದು, ಆವಾಗ ಆ, ಇದು ಚಾಲಕ ಹುದ್ದೆ ತೊಂದರೆ ಇಲ್ಲ, ಆವಾಗ steering power stay power steering ಅಲ್ಲ.
ಆರ್ಡಿನರಿ ಸ್ಟೈಲ್.
ಹೌದು, ಗಟ್ಟಿ ತಿರ್ಸ್ಬೇಕು, ಬಲ ಕೊಟ್ಟು ತಿರ್ಸ್ಬೇಕು, ಹಾಗೆಲ್ಲ ಇತ್ತು.
ಓಕೆ, ನೀವೆಲ್ಲ ತಿರುಗಿಸ್ತಾ ಇದ್ರ ಇಬ್ರಿಬ್ರು ಚಾಲಕರು ಮತ್ತೆ ನಿರ್ವಾಹಕರು ಒಟ್ಟಿಗೆ ಸೇರಿ
ಹೌದು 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 ಹೌದು. ಹಾ ಆ ಟರ್ನಲ್ಲಿ ಎಲ್ಲ ಫುಲ್ ಜನ ಆದ್ರೆ ತಿರ್ಸ್ಬೇಕಾದಿತ್ತು.
ಆ ತರ ಎಲ್ಲ ಆಗಿದ್ಯಾ?
ಹಾ ಹಾ ಹಾಗೆಲ್ಲ ಹಾಗೆ ಸಾಧಾರಣ ಹೆಬ್ರಿ ಕಬ್ಬಿನಲ್ಲಿ ಆ ಸೈಡು ಈ ಟರ್ನ್ ಪ್ಲೇಸಲ್ಲಿ ಎಲ್ಲ ಆ, ಸ್ವಲ್ಪ ಡ್ರೈವರ್ ತಿರ್ಸ್ಲಿಕ್ಕೆ ಹೇಳುವ ಇತ್ತು ಮುಂಚೆ.
ಎಲ್ಲಿ ಆಗಿತ್ತು ಸರ್ ಆ ತರ? ಹಾ ಹಾ, ನಿಮ್ಮನ್ನು ಕರಿತಾ ಇದ್ರು.
ಹೌದು, ಅಂದ್ರೆ ಪ್ರಿನ್ಸಿಪಾಲ್ಗೆ ಹಾಗೆ ಹಾಗೆ.
ಓಕೆ ಓಕೆ. ಅಲ್ಲ, ತುಂಬಾ ಜನ ಹೇಳಿದ್ರು ನನ್ಗೆ ಸಹ, ಅಂದ್ರೆ ಅದು ಅಷ್ಟು ಕಷ್ಟ ಅಂತ.
ಹ್ಮ್ ಹೌದೌದು. ಹಾ, ಅಷ್ಟು ಕಷ್ಟ ಅದು, ಸ್ಟೇರಿಂಗ್ ಅಷ್ಟು ಟೈಟ್ ಇತ್ತು.
ಓ ಓಕೆ, ನೀವು ನಿಮ್ಗೆ ಆ ತರ ಎಲ್ಲ ಮಾಡಿದ್ ನೆನಪುಂಟು ಅಲ್ಲ, ಮುಂಚೆ ಎಲ್ಲ ಮಾಡ್ತದೆ.
ಹೌದು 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 ಹೌದು.
ಮತ್ತೆ ಮುಂಚೆ ರೋಡಿನ ವಿಚಾರ ಬರೋದಾದ್ರೆ ಹೇಗಿತ್ತು ಸರ್ ಮುಂಚೆ ರೋಡ್?
ಮುಂಚೆ ಇಲ್ಲ, ಡಾಮರ್ ಆಗಲಿಲ್ಲ. ನಮ್ಮದು ಹೆಬ್ರಿಂದ ಕಬ್ಬಿನಲ್ಲಿ ಹೋಗೋ ಗಾಡಿ ಅಲ್ಲ, ಹೆಬ್ರಿಂದ ಕಬ್ಬಿನ ಬಾರ್ಡ್ರಸ್ ಇದ್ದದ್ದು.
ಹಾ ಓಕೆ.
ಮತ್ತೆ ಆಗಿದ್ದು ವೀರಪ್ಪ ಮೈಲಿ ಸರ್ಕ
ಹಾ, ಮತ್ತೆ ಸಾಧಾರಣ ಎಷ್ಟು ಎಷ್ಟನೇ ಇಸ್ವಿಯಲ್ಲಿ ಆಗಿದ್ದು ಮತ್ತೆ?
ಸಾಧಾರಣ ಒಂದು ವೀರಪ್ಪ ಮೈಲಿ ಇರುವಾಗ ಆಗಿದ್ದು ನೋಡಿ.
ಹಾ, ನಂತರ.
ವೀರಪ್ಪ ಮೈಲಿ ಇರುವಾಗ ಕಬ್ಬಿನಲ್ಲಿ ಡಾಮ ಇದು ಡಾಮರ್ ಹಾಕಿದ್ದು ವೀರಪ್ಪ ಮೈಲಿ.
ಓಕೆ ಓಕೆ ಸರ್, ಮೊಟ್ಟ ಮೊದಲ ಬಂದಂತಹ ಗಾಡಿ ಯಾವ್ದು ಸರ್? ಟಾಟಾವಾ ಲೈಲ್ಯಾಂಡ್ ನಿಮ್ ಪ್ರಕಾರ?
ಟಾಟಾ ಹಾಂ, ಟ್ವೆಲ್ ಟೆನ್ ಗಾಡಿ, Ten ten twelve ten.
ಟಾಟಾ ಗಾಡಿ. ಹಾ, twelve ten. ಫಸ್ಟಿಗೆ ಟಾಟಾ ಟ್ವೆಲ್ ಟೆನ್ ಬಂದದ್ದು.
ಹಾಂ ಹೌದು ಹೌದು, ಟ್ವೆಲ್ ಟೆನ್
ಅಂದ್ರೆ ಅದು ಟ್ವೆಲ್ ಟೆನ್ ಅಂತ ಹೇಳಿದ್ರೆ ಅದು ಮಾಡಲ್ಲ ಗಾಡಿದು.
ಹೌದು, ಮಾಡಲ್ ಗಾಡಿ.
ಓಕೆ, ಅದು ಹೇಗೆ ಗಾಡಿ ಅದು ಟ್ವೆಲ್ ಟೆನ್?
ಅದಂದರೆ ಗೇರ್ ಲಿವರ್ ಇಲ್ಲಿ ಬರ್ತದೆ ಮಧ್ಯ ಸ್ವಲ್ಪ ಇಷ್ಟು ಉದ್ದ ಬೆಂಡಾಗಿ ಬರ್ತದೆ.
ಹಾ ಓಕೆ. ಹಾ ಇಲ್ಲಿ ಹಾ ಇಲ್ಲಿ ಬರ್ತಾ ಇತ್ತು.
ಹೌದು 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 ಹೌದು. ಹ್ಞೂ, ಕೆಳಗೆ ಹೌದು.
ಹಾ, ಕೆಳಗೆ ಅಲ್ಲ. ಓಕೆ, ಅದು ಸಾಧಾರಣ ಎಷ್ಟು ಟೈಮ್ ತನಕ ಇತ್ತು ಅದು? ಎಷ್ಟು ವರ್ಷ ತನಕ ಇತ್ತು?
ಅದೊಂದು ಹತ್ತು ಹನ್ನೆರಡು ವರ್ಷವರೆಗೆ ಇತ್ತು.
ಹಾ ಅದು
ಅದು ಎರಡು ಗಾಡಿ ಇತ್ತು ಅದನ್ನು ಅಷ್ಟೆ.
ಹಾ ಅದು ಟ್ವೆಲ್ ಟೆನ್.
ಹೌದು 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 ಹೌದು.
ನಂತರ ಲೈಲ್ಯಾಂಡ್ ಬಂದದ್ದು. ಓಕೆ, ತುಂಬಾ ಆಪರೇಟರ್ಸ್ನವ್ರ ಹತ್ರ ಇದ್ದ ಗಾಡಿ ಯಾವುದು ಮುಂಚೆ ಹೆಚ್ಚು ಕಂಪನಿಯಲ್ಲಿ? ಟಾಟಾವಾ ಲೈಲ್ಯಾಂಡ್?
ಹೆಚ್ಚು ಕಂಪನಿ ಅದೇ ಟಾಟಾವೇ ಒಳ್ಳೆ ಗಾಡಿ, ಟೆಲ್ ಟೆನ್ ಗಾಡಿಯೇ ಬೆಸ್ಟ್.
ಹಾ ಟಾಟಾ. ಹಾ
ಹಾಂ, ಒಳ್ಳೆ ಪಿಕಪ್ ಗಾಡಿ ಅದು, ಒಳ್ಳೆ.
ಓಕೆ. ಆ ನಂತರ ಟಿ ಸಿ ಗಾಡಿ ಎಲ್ಲ ಬಂತು.
ಹೌದು, ಟಿ ಸಿ ಗಾಡಿ. ಹೌದು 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 ಹೌದು.
ಹಾ, ನಂತರ ಟಿ ಸಿ ಗಾಡಿ ಎಲ್ಲ ಬಂತು. ಸರ್, ಮತ್ತೆ ಈ ರೋಡಿನ ಬಗ್ಗೆ ನೀವು ಹೇಳಿದ್ರಿ. ಮತ್ತೆ ಹೈಯೆಸ್ಟ್ ಟ್ರಾಫಿಕ್ ಜಾಮ್ ಅಂತ ಎಲ್ಲಿ ಆಗ್ತಿತ್ತು ಮುಂಚೆ?
ಮುಂಚೆ ಕಲ್ಸಂಕ.
ಹಾ, ಕಲ್ಸಂಕದ.
ಹೌದು, ಕಲ್ಸಂಕದಲ್ಲಿ ಆವಾಗ ಕಲ್ಸಂಕವೇ ಇದ್ದಿದ್ದು, ಸ್ವಲ್ಪ ಇಷ್ಟೇ ಆಗಲ ರೋಡ್ ಇದ್ದಿದ್ದು.
ಓಕೆ,
ಈಗಿನವ್ರಿಗೆ ಗೊತ್ತೇ ಕೇಳಿದ್ರೆ ಕಲ್ಸಂಕ ಅಂದರೆ ಸ್ಟಾಪಿನ ಹೆಸರು ಮಾತ್ರ ಗೊತ್ತಿರೋದು, ಎಲ್ಲಿ ಇತ್ತು ಏನು ಕತೆ ಅಂತ ಗೊತ್ತಿಲ್ಲ ಈಗಿನವರಿಗೆ.
ಅಲ್ವಾ?
ಕಲ್ಸ ಹೋ ಕಲ್ ಹೌದು
ಹೌದು, ತುಂಬಾ ಅದು ಎಕ್ಸ್ಪೀರಿಯನ್ಸ್ ಇರುವವರಿಗೆ ಗೊತ್ತಿದೆ. ನನ್ನ ಲಾಗ್ ಅಲ್ಲಿ ಒಂದು ಮೂರ್ ನಾಲ್ಕು ಜನ ಹೇಳಿದ್ದಾರೆ. ಎಲ್ಲಿ ಅಂತ ಕೇಳಿದ್ರೆ ಆನ್ಸರ್ ಕಲ್ಸಂಕ.
ಹೌದು ಹೌದು ಹ್ಞೂ ಹ್ಞೂ ಹೌದು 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 ಹೌದು
ಆ ಹಂಚೆಲ್ಲ ತಾಕ್ತಿತ್ತಂತೆ ಮುಂಚೆ ಸೈಡ್ ಹೋದ್ಮೇಲೆ. ಒಂದು ಸೈಡ್ ಗಾಡಿ ಬರ್ಬೇಕಾದ್ರೆ ಎಷ್ಟೋ ಕಿಲೋಮೀಟರ್ ಮುಂಚೆ ನಿಲ್ಸ್ಬೇಕಂತೆ, ಆ ತರ ಎಲ್ಲ ಆಗ್ತಿತ್ತಂತೆ ತುಂಬಾ ಹೇಳಿದ್ರು.
ಹೌದು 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 ಹೌದು.
ಸರ್, ನಿಮ್ದು ಫಸ್ಟ್ ಡ್ಯೂಟಿ ಎಲ್ಲಿಂದ ಎಲ್ಲಿ ಮಾಡಿದ್ ನೀವು ಮುಂಚೆ?
ನಾನು ಫಸ್ಟ್ ಡ್ಯೂಟಿ ಅದೇ ಕುಕ್ಕೆಹಳ್ಳಿ ಆಗಿ, ಪೆರಡೂರಾಗಿ, ಕೊಳಲ್ಗಿರಿ ಆಗಿ ಶೈಲ ಅಂತ ಬಸ್ ಇತ್ತು. ಆವಾಗ ಇಡೀ ರೂಟಲ್ಲಿ ಮೂರೇ ಬಸ್ ಇದ್ದಿದ್ದು.
ಓಕೆ, ಇಡೀ ರೂಟಲ್ಲಿ
ಅದೇ ಅದು ಕುಕ್ಕೆಹಳ್ಳಿ ಪೆರಡೂರು, ಕುಕ್ಕೆಹಳ್ಳಿಯಿಂದ ಇದು ಪೆರಡೂರಿಂದ ಕುಕ್ಕೆಹಳ್ಳಿ ಕೊಳಲ್ಗಿರಿ ಆಗಿ ಉಡುಪಿ, ಮೂರೇ ಗಾಡಿ ಇದ್ದದ್ದು.
ಹಾ ಮೂರೇ ಬಸ್. ಓಕೆ, ಹಾ ಯಾವ್ದೆಲ್ಲ? ಶೈಲ?
ಡಿಂಗಿಲ ಒಂದು ಡಿಂಗಿಲ ಅಂತ ಮಂಜುನಾಥದವರದ್ದು, ಮತ್ತೊಂದು ಹರಿ ಅದು ಮಂಜುನಾಥದವರದ್ದೇ, ಮತ್ತೊಂದು ಶೈಲ Private company.
ಹಾ ಓಕೆ. ಹಾ ಹರಿ, ಮಂಜುನಾಥ್. ಓಕೆ, ಶೈಲ. ಹಾ ಮೂರೇ ಬಸ್.
ಹಾಂ, ಮೂರೇ ಬಸ್.
ಓಕೆ, ಹಾಗೆ ಆ ಡ್ಯೂ ಅದರಲ್ಲಿ ನೀವು ನಿಮ್ದು ಫಸ್ಟ್ ಡ್ಯೂಟಿ ಮಾಡಿದ್ರಿ.
ಹೌದು ಹಾಂ ಹೌದು ಹೌದು.
ಓಕೆ
ಫಸ್ಟು ಸ್ವಲ್ಪ ಒಂದೆರಡು ದಿವಸ ನಾನು ರಜೆಗೆ ಹೋಗಿದ್ದು ಅಷ್ಟೇ.
ಓಕೆ ಸರ್, ಮತ್ತೆ ಮುಂಚೆ ಎಲ್ಲ ಕೆಲವೊಂದು ನೀವು ಸ್ಟೇರಿಂಗ್ ನ ವಿಚಾರ ಅಂತ ಹೇಳಿದ್ರಿ, ಹಾಗೇನೆ ಬೇರೆ ಏನೆಲ್ಲ ಆ ತರ ಎಲ್ಲ ಆಗ್ತಿತ್ತು ಬೇರೆ ಬಸ್ಸಲ್ಲೆಲ್ಲ?
ಹೌದು. ಬೇರೆ ಎಂತ ಬೇರೆ ಆ ಗ್ಯಾರೇಜ್ ಎಲ್ಲ ಉಂಟು, ರಾತ್ರಿ ಎಲ್ಲ ಮಾಡಿಸ್ಬೇಕು.
ಹಾಳಾದ್ರೆ ಎಲ್ಲ ಹೇಗೆ ಗ್ಯಾರೇಜ್ ಎಲ್ಲ ಇರ್ತಿತ್ತ? ಓಕೆ.
ಬಸ್ ಬಸ್ ಕಮ್ಮಿ ಅಲ್ಲ, ರಾತ್ರಿ ನಿಂತು ನಮಗೆ ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೆ ಫಾಲ್ಟಿನ ಅಲ್ಲಿಗೆ ಬಂದು ಪಿಟ್ಟಾರ್ನವರೆಲ್ಲ ಸರಿ ಮಾಡಿ ಕೊಡ್ತಿದ್ರು ಮುಂಚೆ ಎಲ್ಲ.
ಹಾ ಹಾ ಓಕೆ, ರಾತ್ರಿ ಬಂದು, ಬೆಳಗ್ಗೆ ಬರುದಿಲ್ಲ?
ಹೌದು, ರಾತ್ರಿ ಕೆಲಸ. ಹೌದು, ಹಗಲಿನ ದಿವಸ ಗಾಡಿ ಕಮ್ಮಿ ಅಲ್ಲ, ಜನರಿಗೆ ಉಪದ್ರ ಆಗ್ತದಲ್ಲ, ಅದಕ್ಕೆ ಹನ್ನೆರಡು ಒಂದು ಗಂಟೆ ರಾತ್ರಿವರೆಗೆ ನಿದ್ರೆ ಬಿಟ್ಟಿದ್ದುಂಟು ಮುಂಚೆ.
ಬೆಳಗ್ಗೆ ಬ ಹಾ ಓಕೆ, ಆ ತರ ಎಲ್ಲ ಆಗ್ತಿತ್ತು. ಓಕೆ ಸರ್, ನೀವು ಮೊಟ್ಟ ಮೊದಲ ಒಂದು ಪಡೆದಂತಹ ಸಂಬಳ ಎಷ್ಟು ಸರ್ ಮುಂಚೆ?
ಮುಂಚೆ ನಮ್ಗೆ ಎಷ್ಟು ಒಂದು ಹದಿನೈದು ರೂಪಾಯಿ ಹದಿಮೂರು ರೂಪಾಯಿ ಏನೋ ಭತ್ಯೆ ಇದ್ದಿತ್ತು.
ಹಾ, ನಿಮ್ಗೆ ಹದಿಮೂರು ಹದಿಮೂರು ರೂಪಾಯಿ
ಹೌದು ಹೌದು. ಹಾಂ, ಮುನ್ನೂರ ಐವತ್ತು ರೂಪಾಯಿ ಸಂಬಳ ತಿಂಗಳಿಗೆ.
ತಿಂಗಳಿಗೆ.
ಹಾಂ, ಮುನ್ನೂರೈವತ್ತು.
ಆವಾಗ ಸಹ ತಿಂಗಳಿಗೆ ಸಂಬಳನಾ?
ಹೌದು ಹೌದು.
ಹಾ, ಓಕೆ. ಹದಿಮೂರು ರೂಪಾಯಿ ಮತ್ತೆ ಮುನ್ನೂರ ಐವತ್ತು.
ಹ್ಞೂ ಹ್ಞೂ ಸಾಧಾರಣ ಎಂಬತ್ತೆಂಟು ಎಂಬತ್ತೊಂಬತ್ತನೇ ಇಸ್ವಿ.
ಇದು ಎಷ್ಟನೇ ಇಸ್ವಿಯಲ್ಲಿ ಸರ್? ಹಾ, ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ.
ಹ್ಞೂ
ಓಕೆ ಸರ್, ಮತ್ತೆ ಹೇಳಿ ಸರ್ ನಿಮ್ಮ ಅನುಭವ ಹೇಳಿ. ಇವಾಗ ಮೂವತ್ತೈದು ವರ್ಷ ಒಂದೇ ಬಸ್ಸಲ್ಲಿ ಇದ್ದೀರಾ, ನಿಜವಾಗ್ಲೂ ಗ್ರೇಟ್ ಅದು.
ಹೌದು ಹೌದು
ತುಂಬಾನೇ ಒಂದು ತುಂಬಾ ಕೆಲವರು ಒಂದೊಂದು ಚೇಂಜ್ ಮಾಡ್ತಾರೆ, ಹಾಗೆ ಅಲ್ಲ, ನೀವು ಇದೇ ಇದ್ರಲ್ಲಿ ಇದ್ದೀರಾ ಸರ್.
ಹೌದು ಹೌದು ಹೌದು.
ಕಂಪ್ನಿ ಬಗ್ಗೆ ಏನು ಸರ್, ಎಷ್ಟು ಗಾಡಿ ಇದೆ ಸರ್ ಇವರ ಹತ್ರ?
ಕಂಪನಿ ಇವ್ರ ಹತ್ರ ಎರಡು ಫಸ್ಟಿಗೆ ಎರಡು ಒಂದೇ ಇದ್ದದ್ದು, ಮತ್ತೊಂದು ಸರಿ ಮತ್ತೊಂದು ಗಾಡಿ ಮಾಡಿದ್ರು ಎಕ್ಸ್ಟ್ರಾ.
Okay ಓಕೆ
ಮತ್ತು ಅದು ಕಲೆಕ್ಷನ್ ಕಮ್ಮಿ ಅಂತ ಮತ್ತೆ ಪುನಃ ಮಾರಿದರು ಅಷ್ಟೇ.
ಓಕೆ sir, owner ಓನರ್ ಹೆಸರು ಸರ್?
ಈಗ ಪುನಃ ಒಂದೇ. ಈಗ ಓನರ್ ಮುಂಚೆ ಶುಭಕರ ಹೆಗಡ್ರು ಅಂತ, ಈಗ ಅವರ ಹೆಂಡತಿ ಅನಿಲ್ ಎಸ್ ಹೆಗಡೆ ಅವರು ಮಾಡೋದು, ಅವ್ರು ನಡೆಸ್ತಾ ಇದ್ದಾರೆ.
ಓಕೆ, ಹಾ ಹಾ ಅವರು. ಓಕೆ, ಮುಂಚೆ ಮತ್ತೆ ಇವಾಗ ಪ್ಯಾಸೆಂಜರ್ ಕಂಪೇರ್ ಮಾಡಿದ್ರೆ ಹೇಗೆ ಸರ್, ಯಾವ್ದು ಒಳ್ಳೇದು? ಮುಂಚೆದು ಲೈಫ್ ಒಳ್ಳೇದು, ಈಗದು ಒಳ್ಳೇದು?
ಅದಂದ್ರೆ ಮುಂಚೆ ಇತ್ತು ಬಸ್ ಅಷ್ಟೇ ರಶ್ ಇತ್ತು, ಜನರೆಲ್ಲ ಸಹಕಾರ ಮಾಡ್ತಿದ್ರು, ಅಂದರೆ ಚಿಲ್ಲರೆ ಎಲ್ಲ ಕೊಡ್ತಿದ್ರು.
ಹಾ,
ಈಗ ತೆಗೆದು ಐನೂರು ರೂಪಾಯಿ ಕೊಡ್ತಾರೆ ಹತ್ತು ರೂಪಾಯಿಗೂ, ಅದಕ್ಕೆ ಎಂತ ಮಾಡಲಿಕ್ಕಿಲ್ಲ, ಏನು ಮಾಡಲಿಕ್ಕಿಲ್ಲ.
ಓಕೆ, ಅಲ್ವಾ?
ಹಾಗೆ ಚಿಲ್ಲರೆ ಇಲ್ಲ ಅಂತ ಹೇಳ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ ತಲೆ ತಗ್ಸಿ ಹಾಕಿ, ನಾವೇನು ಮಾಡುವಾಗಿಲ್ಲ, ಮತ್ತೆ ಅಡ್ಜಸ್ಟ್ ಮಾಡಿ ಕೊಡಬೇಕಷ್ಟೇ.
ಹಾ ಹಾ, ಓಕೆ ಓಕೆ, ಅಲ್ವಾ? ಓಕೆ
ಮುಂಚೆ ಸ್ವಲ್ಪ ಶಿಸ್ತಲ್ಲಿ ಬರ್ತಿದ್ರು, ಚಿಲ್ಲರೆ ತಗೊಂಡೇ ಬರ್ತಿದ್ರು ಬಸ್ಸಿಗೆ ಬರುವಾಗ, ಹಾಗೆ ಎಲ್ಲ.
ಓಕೆ, ಹ್ಮ್ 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 ಆ ಥರ ಎಲ್ಲ ಆಗ್ತಿತ್ತು.
ಹಾಂ, ಹಾಗೆಲ್ಲ ಮುಂಚೆ.
ಓಕೆ, ಇವಾಗೆಲ್ಲ ಅಷ್ಟು ಅಲ್ವಾ?
ಹಾಂ, ಅಷ್ಟೆಲ್ಲ ಇಲ್ಲ, ಬೇಕಾದರೆ ಕೊಡಲಿ ಅಂತ.
ಓಕೆ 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 ಸರ್, ಹಾಗೇನೆ ಪ್ಯಾಸೆಂಜರ್ಸ್ನವರಿಗೆ ಒಂದು ಮೆಸೇಜಸ್ ಕೊಡೋದಾದ್ರೆ ಏನ್ ಕೊಡ್ತೀರಾ ಸರ್, ಒಂದು ಬಸ್ಸಲ್ಲಿ ಬರುವಂತ ಪ್ರತಿಯೊಬ್ಬರಿಗೆ?
ಅಲ್ಲ, ತೊಂದರೆ ಇಲ್ಲ, ಒಳ್ಳೆ ಇದು ಅಂದರೆ ನಾವು ತುಂಬ ಸರ್ವಿಸ್ನವರಲ್ಲ, ಹಾಗಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ.
ಹಾ, ಅಲ್ವಾ?
ಹಾಂ, ಅಷ್ಟೆ.
ಹೌದು, ನಿಜವಾಗ್ಲೂ ಖುಷಿ ಆಗ್ತದೆ.
ಹಾಂ, ಹೌದು.
ಹ್ಮ್ ಸರ್, ನೀವು ಎಷ್ಟು ಗಂಟೆಗೆ ಏಳ್ತೀರಾ ಬೆಳಗ್ಗೆ ಡೈಲಿ?
ನಾನು ಬೆಳಿಗ್ಗೆ ಐದು ಗಂಟೆಗೆ ಏಳ್ತೀನಿ ಈಗ.
ಐದು ಗಂಟೆಗೆ.
ಹೌದು.
ಐದು ಗಂಟೆಗೆ ಎದ್ದು ಎಲ್ಲಿಂದ ಎಲ್ಲಿಗೆ ಬರ್ಬೇಕು ನಿಮ್ಗೆ?
ನಾನು ಪೆರಡೂರಿಂದ ಕಬ್ಬಿನಾಲೆ ಹೋಗ್ತೀನಿ.
ಹಾ, ಪೆರಡೂರಿನಿಂದ ಇದು ಗಾಡಿ ಎಲ್ಲಿ ಇರುತ್ತೆ?
ಹಾಂ, ಕಬ್ಬಿನಾಲೆಯಲ್ಲಿ
ಅಲ್ಲಿಂದ ಅಲ್ಲಿಗೆ ಎಷ್ಟು ಕಿಲೋಮೀಟರ್ ಇದೆ?
ಇಪ್ಪತ್ತೈದು ಕಿಲೋಮೀಟ್ರ್ ಉಂಟು.
ಇಪ್ಪತ್ತೈದು ಕಿಲೋಮೀಟರ್ ನೀವು ಹೋಗ್ತೀರಾ ಅಲ್ಲಿಂದ ಡೈಲಿ?
ಹೌದು.
ಓಕೆ, ಮತ್ತೆ ಸಾಯಂಕಾಲ ಹೋಗ್ಬೇಕಾದ್ರೆ ಎಷ್ಟಾಗುತ್ತೆ? ರಾತ್ರಿ?
ಅಷ್ಟೇ, ಏಳು ಕಾಲಕ್ಕೆ ಏಳು ಗಂಟೆ ಬಸ್ ನಿಂತು ಆರು ಐವತ್ತು ಐವತ್ತೈದಕ್ಕೆ ಹಾಲ್ಟ್ ಆಗ್ತದೆ.
ಹಾ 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 ಆಗ್ತದೆ.
ಎಂಟು ಎಂಟೂವರೆ ಎಂಟು ಕಾಲು ಮನೆಗೆ, ಎಂಟೂವರೆ ಒಳಗೆ.
ಹಾ, ಎಂಟು ಕಾಲು ಎಂಟೂವರೆ ಹಾಗೆ.
ಹಾಂ,
ಸರ್, ಮತ್ತೆ ನಿಮ್ದು ರೋಡಿನ ವಿಚಾರ ಬರುದಾದ್ರೆ, ನೀವು ಆವಾಗ ತಾರ್ ರೋಡ್ ಅಂತೆಲ್ಲ ಹೇಳಿದ್ರಿ, ಆ, ಆ ಟೈಮಲ್ಲಿ ಅಲ್ಲಿ ಆಕ್ಸಿಡೆಂಟ್ ಎಲ್ಲ ಇತ್ತಾ ಸರ್?
ಹೌದು.
ತುಂಬಾ ಆಕ್ಸಿಡೆಂಟ್ ಇತ್ತ?
ಆಕ್ಸಿಡೆಂಟ್ ಕಮ್ಮಿ, ಮುಂಚೆ ಎಲ್ಲ ಕಮ್ಮಿ, ಈಗ ಅಷ್ಟು ಆಕ್ಸಿಡೆಂಟ್ ಇಲ್ಲ.
ಹಾ,
ಗಾಡಿ ವೆಹಿಕಲ್ ಕಮ್ಮಿ ಅಲ್ಲ ಮುಂಚೆ.
ಓಕೆ ಸರ್, ಆವಾಗ ಡೀಸೆಲ್ ಬೆಲೆ ಎಷ್ಟಿತ್ತು?
ಹೌದು. ಡೀಸೆಲ್ ಬಿಲ್ಲು ಸಾಧಾರಣ ನಾಲ್ಕೂವರೆ ಐದು ರೂಪಾಯಿ ಒಳಗೆ, ಐದು ರೂಪಾಯಿ ಆರು ರೂಪಾಯಿವರೆಗೆ ಇತ್ತು ಫಸ್ಟ್.
ನಾಲ್ಕೂವರೆ ಐದು ರೂಪಾಯಿ, ಹಾ, ಆರು ರೂಪಾಯಿ ಒಳಗೆ.
ಹಾಂ, ಇದೇ ಅಮ್ಮುಂಜೆಯಲ್ಲಿ ಡೀಸೆಲ್ ಹಾಕ್ತಾ ಇದ್ದಾಯ್ತು ಈ ಗಾಡಿಗೆ.
ಹಾ, ಈ ಗಾಡಿಗೆ. ಹಾ, ಅಮ್ಮುಂಜೆಯಲ್ಲಿ ಅವಾಗ ಎಷ್ಟು ಲೀಟರ್ ಹಿಡಿತಿತ್ತು ಸರ್ ಫುಲ್?
ಹಾಂ, ಮುಂಚೆ ಹಾಂ ಅಮ್ಮುಂಜೆ ಡೀಸೆಲ್ ಆವಾಗ ಎಷ್ಟು ಅ- ಅರವತ್ತೈದು ಎಪ್ಪತ್ತರ ಒಳಗೆ, ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ಹೋಗ್ತಿತ್ತು.
ಹಾ, ಎಪ್ಪತ್ತೈದು ಹೋಗ್ತಿತ್ತು.
ಹ್ಞೂ ಹೌದು
ಓಕೆ. ಇವಾಗಕ್ಕೆ ಮತ್ತೆ ಮುಂಚೆಗೆ ಸಾಕಷ್ಟು ಬದಲಾವಣೆಗಳಾಗಿದೆ ಈ ಗಾಡಿಯಲ್ಲೇ ಆಗ್ಲಿ, ನಿತ್ಯ ಡೀಸೆಲ್ ಅಲ್ಲೇ ಆಗ್ಲಿ.
ಹೌದು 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 ಹೌದು.
ಸರ್, ನಿಮ್ ಪ್ರಕಾರ ನಿಮ್ ಫೇವ್ರೇಟ್ ಗಾಡಿ ಯಾವ್ದು ಸರ್? ಟಾಟಾ ಒಳ್ಳೇದಾ, ಲೈಲ್ಯಾಂಡ್ ಒಳ್ಳೇದಾ, ಯಾವ್ದು?
ನಮಗಂದ್ರೆ ಲೈಲ್ಯಾಂಡ್ ಈಗ.
ಹಾ, ಲೈಲ್ಯಾಂಡ್ ಒಳ್ಳೇದು ಅಲ್ವಾ?
ಹಾಂ, ಲೈಲ್ಯಾಂಡ್ ಒಳ್ಳೇದು. ಹಾಂ
ಓಕೆ, ಮೇಂಟೆನೆನ್ಸ್ ಎಲ್ಲ ಕಡಿಮೆನಾ ಲೈಲ್ಯಾಂಡ್?
ಹೌದು, ಕಡಿಮೆ.
ಹಾ, ಟಾಟಾ ಗಾಡಿ ಹೇಗೆ ಮೇಂಟೆನೆನ್ಸ್ ಜಾಸ್ತಿಯಾ?
ಟಾಟಾ ಗಾಡಿ ಅಂದರೆ ಮುಂಚೆದ್ದು ತೊಂದರೆ ಇಲ್ಲ, ಹಳೆ ಗಾಡಿ.
ಹಾ,
ಆ, ಹಾಗೆ. ಮತ್ತೊಂದು ವಿಚಾರ ಅಂದರೆ, ಈಗ ಬಸ್ ಬಿಡುದು ಐದು ಗಂಟೆ ಆದರೆ ನಮ್ಮದು ಬಸ್ಸಿ ಬಸ್ ಹೌದು, ಐದು ಗಂಟೆ ಬಿಡಲಿಕ್ಕೆ ಬಸ್ ಸಾಧಾರಣ ನಾಲ್ಕು ನಾಲ್ಕು ಕಾಲಕ್ಕೆ ಬರ್ತಾರೆ.
ಓಕೆ. ಹಾ, ನಿಮ್ಮ ನಿಮ್ಮ ಬಸ್ ಐದು ಗಂಟೆ ಬಿಡ್ಲಿಕ್ಕೆ. ಓಕೆ ಓಕೆ.
ಆದರೆ ನಮ್ಮ ಬಸ್ಸಲ್ಲಿ ಡೈಲಿ ಬರೋ ಪ್ಯಾಸೆಂಜರು ದಿನನಿತ್ಯ ಬೇಗನೆ ಬಂದು ಹೋಗೋದು.
ಹಾ, ಇರ್ತಾರೆ. ಹಾ, ಎಸ್, ನೋಡ್ಬೋದು ನೋಡಿ, ಇವಾಗ ಈ ಬಸ್ ಸೈಡಿಗೆ ಹಾಕಿದ್ದಾರೆ, ಮುಂದ್ಗಡೆ ಸಾಕಷ್ಟು ಬಸ್ ಇದೆ ಅಲ್ವಾ?
ಹೌದು ಹೌದು, ಅದು ಹೌದು ಹೌದು.
ಓಕೆ, ಮುಂದ್ಗಡೆ ಬಸ್.
ಹಾಗಾಗಿ ಸಂಡೇ ಆಗಿಯೂ ಬೇರೆ ದಿನ ಬೇರೆ ಜನ ಇರ್ತಾರೆ.
ಓಕೆ, ಹಾ, ನೋಡ್ಬೋದು ನೋಡಿ, ಇಲ್ಲಿ ಒಬ್ರು ಪ್ಯಾಸೆಂಜರ್ ಬಂದು ಕೂತಿದ್ದಾರೆ ನೋಡಿ, ಕಾಣ್ಬೋದು.
ಹೌದು
ಹಾ, ಹೀಗೆಲ್ಲ ಯಾವಾಗ್ಲೂ ಪ್ರತಿಯೊಬ್ರು ಬಂದು ಕೂತ್ಕೊಳ್ತಾರೆ, ಅವರವರ ಟೈಮಿಗೆ ಬಂದು ಕೂರ್ತಾರೆ.
ಹೌದು ಹೌದು. ಹ್ಮ್ ಹೌದು ಹೌದು ಹೌದು.
ಓಕೆ ಸರ್, ಮತ್
ಅದೇ ನಾ ನಾವು ಎಷ್ಟು ಪ್ರೀತಿ ತೋರಿಸ್ತೇವೆ ಅಷ್ಟೇ ನಮ್ಮನ್ನು ಪ್ರೀತಿ ಮಾಡ್ತಾರೆ ಅಷ್ಟೇ.
ಹೌದು, ಖಂಡಿತ ಸರ್, ನಾವು ಯಾವ ತರ ಇರ್ತೇವೆ ನಮ್ಮೊಟ್ಟಿಗೆ ಆ ತರ ಇರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು
ಮತ್ತೆ ಸ್ಟೂಡೆಂಟ್ ನವರೆಲ್ಲ ಬರ್ತಾರಲ್ಲ ಈ ಗಾಡಿ, ಯಾವ ಟೈಮ್ಗೆ ಹೆಚ್ಚಾಗಿ ಬರುವುದು?
ಹೌದೌದು, ಸ್ಟೂಡೆಂಟ್
ಬೆಳಗ್ಗೆನಾ?
ನಮಗೆ ಕಮ್ಮಿ ಸ್ಟೂಡೆಂಟ್ಗಳು.
ಹಾ,
ಬೆಳಿಗ್ಗೆ ಫಸ್ಟ್ ಟ್ರಿಪ್ಪಲ್ಲಿ ಸ್ವಲ್ಪ ಜನ ಇದ್ದಾರೆ, ಮತ್ತೆ ಐದು ಗಂಟೆಗೆ ಮತ್ತು ಒಂದು ಗಂಟೆಗೆ ಸ್ವಲ್ಪ ಜನ ಬರ್ತಾರೆ.
ಓಕೆ. ಹಾ ಹಾ, ಯಾವ ಸ್ಕೂಲ್ನವರು?
ಅಂದರೆ ಶಾ ಕಾಲೇಜಿಗೆ ಎಮ್ ಜಮ್ ಸ್ಟೂಡೆಂಟ್ಗಳೆಲ್ಲ, ಎಮ್ ಜಮ್.
ಹಾ, ಎಸ್, ಎಂ ಜಮ್ ಸ್ಟೂಡೆಂಟ್ ನವರು, M G C, ಎಂ ಜಮ್ ಮತ್ತೆ ಎಂ ಜಿ ಸಿಯ ಈ ಕಾಲೇಜಿನಲ್ಲಿ ಈ ಬಸ್ಸಲ್ಲಿ ಯಾರೆಲ್ಲ ಹೋಗ್ತಾರೆ ನೋಡ್ಬೋದು ನೋಡಿ.
ಹಾಂ, ಮತ್ತೆ M G C M G C ಮಕ್ಕಳೆಲ್ಲ ಬರ್ತಾರೆ. ಜ್ಞಾನೋದಯ ಕಾಲೇಜಿನ.
ಎಲ್ರು ಪ್ರತಿಯೊಬ್ರು ಕಮೆಂಟ್ ಮಾಡಿ, ಇವರನ್ನು ನೋಡಿದವರು ಪ್ರತಿಯೊಬ್ರು ಕಮೆಂಟ್ ಮಾಡಿ ಸರ್. ಮತ್ತೆ ಹೇಳಿ, ಹೇಗೆ ಕ್ಲೋಸ್ ಆಗಿರ್ತಾರ ಮಕ್ಳೆಲ್ಲ ಬಂದ್ರು? ಟಿಕೆಟ್ ಎಲ್ಲ ಹೇಗೆ?
ಹಾಂ, ತೊಂದರೆ ಇಲ್ಲ, ಒಳ್ಳೆ ಸೈಲೆಂಟ್ ಮಕ್ಕಳು ಎಮ್ ಜಮ್ ಸ್ಟೂಡೆಂಟ್ಗಳೆಲ್ಲ.
ಓಕೆ ಓಕೆ. ಫುಟ್ಬೋರ್ಡ್ ಅಲ್ಲೆಲ್ಲ ನಿಲ್ತಾರ?
ಇಲ್ಲ, ಹೌದು ಹೌದು, ನಿಲ್ಲಿಕ್ಕಿಲ್ಲ.
ಇಲ್ಲಲ್ಲ, ಈಗ ಎಲ್ಲ ನಿಲ್ಲಿಕ್ಕಿಲ್ಲ, ಆದಷ್ಟು ಅವಾಯ್ಡ್ ಮಾಡ್ಬೇಕು ಅಲ್ವಾ?
ಹೌದು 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 ಹೌದು, ನೇತಾಡ್ಕೊಂಡು ಹೋಗ್ಬೇಕು.
ಸ್ವಲ್ಪ ಹೇಳಿದಾಗೆ ಕೇಳ್ಬೇಕು. ಮುಂಚೆ ನಾವೆಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆಲ್ಲ ನಾವು ನೋಡಿ ನೇತಾಡ್ಕೊಂಡು ಹೋಗಲ್ಲ, ಆ ತರ ಎಲ್ಲ ಮಾಡ್ಬಾರ್ದು ಅಲ್ಲ ಸರ್.
ಆ, ಇಲ್ಲ ಇಲ್ಲ.
ಮತ್ತೊಂದು ನಿಮ್ಗೆ ಒಂದು ಕ್ವಶನ್, ಸಿಟಿ ಬಸ್ಗೆ ಟಾಟಾ ಜಾಸ್ತಿ ಗಾಡಿ ಯಾಕೆ ಸರ್ ಸಿಟಿ ಬಸ್ ಅಲ್ಲಿ?
ಸಿಟಿ ಬಸ್ ಅಂದರೆ ಒಂದೇ ಸರಿ ಪಿಕಪ್ ಆಗ್ತದೆ, ಪಿಕಪ್ ಬೇಗ ಬೇಗ ಆಗ್ತದೆ ಅಂತ ಹೇಳಿ ಅವರು ಟಾಟಾ ಗಾಡಿ ಹಾಕೋದಂತ.
ಹಾ, ಅದಕ್ಕೋಸ್ಕರ ಟಾಟಾ ಗಾಡಿ ಜಾಸ್ತಿ ಹೆಚ್ಚಾಗಿ ಸರ್.
ಹೌದು, ಹೆಚ್ಚಾಗಿ. ಹೌದು
ಸಿ ಪಿ ಸಿ ಮತ್ತೆ ಒಂದು ಮೂರ್ ನಾಲ್ಕು ಕಂಪನಿ ಅಂತ ಹೇಳಿದ್ರಿ, ಹೆಚ್ಚು ಬಸ್ ಇದ್ದದ್ದು ಮುಂಚೆ ಯಾರ ಹತ್ರ ಸರ್?
ಹೌದು. ಹ್ಮ್, ಹೆಚ್ಚು ಹನುಮಾನ್.
ಹನುಮಾನ್. ಎಷ್ಟು ಬಸ್ ಇತ್ತು ಸಾಧಾರಣ?
ಮತ್ತು ಅವರಿಗೆ ಸಾಧಾರಣ ಒಂದು ನೂರು ಇರ್ಬೋದಾ?
ಒಂದು ಐವತ್ತಿತ್ತ?
ಹಾಂ, ಐವತ್ತು ಇದ್ದ ಮೇಲೆ ಇತ್ತು.
ಹಾ, ಐವತ್ತು ಮೇಲೆ ಇತ್ತು ಅಲ್ವಾ?
ಐವತ್ತು ಶಿವಮೊಗ್ಗ ಮಿನಿ ಎಲ್ಲ ಅವ್ರದ್ದೇ ಅಲ್ಲ ಮುಂಚೆದ್ದು.
ಹನುಮಾನ್, ಓಕೆ.
ಹೌದು ಹೌದು.
ಅದು ಹಾ, ಶಂಕರ್ ವಿಠಲ್ ಇಲ್ಲಿಗೆ ಅವರದ್ದು ಬಸ್ ಸ್ಟ್ಯಾಂಡ್ ಸಹ ಇತ್ತು ಇಲ್ಲಿ ಅಲ್ವಾ?
ಅದು ಬಿಟ್ಟರೆ ಶಂಕರ್ ವಿಠಲ್. ಹಾಂ,
ಶಂಕರ್ ವಿಠಲ್.
ಹೌದು ಹೌದು ಹೌದು, ಶಂಕರ್ ವಿಠಲ್ ಗ್ಯಾರೇಜ್.
ಓಕೆ, ಶಂಕರ್ ವಿಠಲ್ ಅವರ ಹತ್ರ ಎಷ್ಟು ಬಸ್ ಇತ್ತು ಸರ್ ಸಾಧಾರಣ?
ಶಂಕರ್ ವಿಠಲಲ್ಲಿ ಕರೆಕ್ಟ್ ಈ ಸೈಡ್ ಹೆಚ್ಚು ಇರಲಿಲ್ಲ, ಒಂದು ಹತ್ತು ಮೂವತ್ತು ಇತ್ತ ಏನೋ ಹಾಂ ಅಷ್ಟೇ.
ಹಾ,
ಆ ಸೈಡ್ ಎಲ್ಲ ಇತ್ತು, ಶಿವಮೊಗ್ಗ ಸೈಡ್.
ಆ ಸೈಡ್ ಎಲ್ಲ ಜಾಸ್ತಿ.
ಹಾಂ ಹ್ಞೂ ಹ್ಞೂ
ಓಕೆ ಸರ್, ಮತ್ತೆ ಒಂದು ಇವಾಗದ ಯಂಗ್ಸ್ಟರ್ಸ್ನವರಿಗೆ ಒಂದು ಡ್ರೈವಿಂಗ್ ನ ವಿಚಾರಕ್ಕೆ ಬರೋದಾದ್ರೆ ಏನ್ ಮೆಸೇಜಸ್ ಕೊಡ್ತೀರಾ ಸರ್? ಒಂದು ಸಣ್ಣ ಕಿವಿ ಮಾತು ಕೊಡೋದಾದ್ರೆ ಒಂದು ಏನಂತ ಹೇಳ್ತೀರಾ?
ಹಾಂ, ಅದೇ ಸ್ವಲ್ಪ ಈಗ ಮುಂಚಿನ ಹಾಗೆ ಅಲ್ಲ, ಟ್ರಾಫಿಕ್ ಫುಲ್ಲು ಜಾಸ್ತಿ ಇದೆ.
ಜಾಸ್ತಿ ಇದೆ. ಓಕೆ
ಮತ್ತೆ ಅಲ್ಲಲ್ಲಿ ಸಿಗ್ನಲ್ ಲೈಟ್ ಉಂಟು, ಟೈಮ್ ಕವರ್ ಆಗುದಿಲ್ಲ ಒಂದೊಂದು ಸರಿ.
ಓಕೆ ಹ್ಮ್
ಅದ್ರ ಮೇಲೆ ಈ ಬೈಕಿನವರು ಕಾರಿನವರೆಲ್ಲ ಓವರ್ಟೇಕ್ ಮಾಡಿಕೊಂಡು ಬರ್ತಾರೆ, ಅದು ಸ್ವಲ್ಪ ಜಾಗ್ರತೆಯಲ್ಲಿ ನೋಡಬೇಕು.
ಹೌದು ಹೌದು, ಖಂಡಿತವಾಗ್ಲೂ ಬಸ್ಸಿನವರು ಬೇಕಂತಲೇ ಸ್ಪೀಡ್ ಹೋಗಲ್ಲ, ಅವರದೊಂದು ಟೈಮಿಂಗ್ ಕವರ್ ಮಾಡ್ಲಿಕ್ಕೋಸ್ಕರ ಹೋಗ್ತಾ ಇರ್ತಾರೆ.
ಹೌದು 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 ಅದೇ
ನಾವು ಬೈಕ್ ನಲ್ಲಿ ಬರ್ಬೇಕಾದ್ರೆ ನಾವು ಆದಷ್ಟು ನಾವು ಕೇರ್ಫುಲ್ ಆಗಿ ಬರ್ಬೇಕು ಅಲ್ವಾ?
ಹೌದು, ಕೇರ್ಫುಲ್ಲಲ್ಲಿ ಇರಬೇಕು.
ಆ ಮತ್ತೆ ಇನ್ನೊಂದು, ಇನ್ನು ಬರುವಂತ ಯಂಗ್ಸ್ಟರ್ಸ್ ಡ್ರೈವರ್ನವರಿಗೆ ಏನಂತ ಒಂದು ಮೆಸೇಜಸ್ ಕೊಡ್ತೀರಾ?
ಅಂದರೆ ಅಷ್ಟು ಕೇರ್ಫುಲ್ ತಾಳ್ಮೆಯಿಂದ ಇರಬೇಕಷ್ಟೇ, ಆದಷ್ಟು ಅಷ್ಟು ಜಾಗ್ರತೆ ಮಾಡಿ ಬ ಡ್ರೈವಿಂಗ್ ಮಾಡಬೇಕಾಗತ್ತೆ. ಟ್ರಾಫಿಕ್ ಜಾಸ್ತಿ ಆಗಿ ಇರ್ತದೆ.
ಟ್ರಾಫಿಕ್ ಎಲ್ಲ ಜಾಸ್ತಿ ಇದೆ, ಮುಂಚೆ ಎಲ್ಲ ತುಂಬಾ ಕಡಿಮೆ ಇತ್ತು, ಇವಾಗ ಟ್ರಾಫಿಕ್ ಜಾಸ್ತಿ ಇದೆ, ಗಾಡಿ ಜಾಸ್ತಿ ಇದೆ, ಆ ತರ ಒಂದು ಮೆಸೇಜಸ್ ಕೊಡ್ತೀರಾ?
ಹೌದು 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 ಟ್ರಾಫಿಕ್ ಹೌದು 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 ಹೌದು.
Okay sir, yes sir, thank you sir, thank you so much sir.
Thank you ಆಯ್ತು ಸರ್.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಸುರೇಂದ್ರ ಅಂತ, ಸೀತಾನದಿ.
ಊರಲ್ಲಿ ನಿಮ್ದು? ಸೀತಾನದಿ.
ಹೌದು,
ಸರ್, ನೀವು ಏನು ಈ ಬಸ್ಸಿಗೆ ಮ್ಯಾನೇಜರಾ?
ನಾವು ಮ್ಯಾನೇಜರ್ ಮಾಡ್ತಾ ಇದ್ದೇನೆ ಇದರಲ್ಲಿ.
ಹಾ, ಓಕೆ.
ಒಂದು ಸಾಧಾರಣ ಮೂವತ್ತ ಮೂವತ್ತೆರಡು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಇದ್ದೀರಾ? ಓ, ಹಾಗಾದ್ರೆ ಈ ಬಸ್ಸಿನ ಪ್ರತಿಯೊಬ್ರು ಎಕ್ಸ್ಪೀರಿಯನ್ಸ್, ನೀವು ಸಹ ಮೂವತ್ತೆರಡು ಮೂವತ್ತೈದು ವರ್ಷ ಆಯ್ತು ಅವರ್ ಸಹ.
ಹೌದು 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 ಹೌದು.
ಸರ್ ಹೇಳಿ ಸರ್, ನಿಮ್ಮ ಬಗ್ಗೆ ಹೇಳಿ ಸರ್, ಹೇಗೆ?
ಅಂದ್ರೆ ನಮ್ಮ ಕಂಡಕ್ಟರ್ ವರ್ಲ್ಡ್ ಸರ್ವಿಸ್, ನಾನು ಮೂವತ್ತೈದು ವರ್ಷ ಆಯಿತು.
ಓಕೆ ಓಕೆ,
ಆದ್ರೆ ಈಗ ನಿಮ್ಗೆ ಗೊತ್ತುಂಟಲ್ಲ, ಒಳ್ಳೆತನ ಇದ್ರೆ ನಮಗೆ ಪ್ಯಾಸೆಂಜರು ಜಾಸ್ತಿ ಆಗ್ತದೆ, ಮತ್ತೆ ಗಲಾಟೆ ಗಿಲಾಟೆ ಏನು ಮಾಡ್ಲಿಕ್ಕೆ ಹೋಗುದಿಲ್ಲ ಅವರು. ಅಂದ್ರೆ ಅಷ್ಟು ಸೈಲೆಂಟ್ ಇದ್ದಾರೆ ಇವತ್ತಿಗೂ.
ಖಂಡಿತ.
ಹೌದು, ಅದ್ರ ಬಗ್ಗೆ ನಾವೊಂದು ಖುಷಿಯಲ್ಲಿ ನಮ್ಮ ಒಂದು ದನಿಯಾಗಿ ಹೇಳ್ತಾರೆ ಅವ್ರ ಬಗ್ಗೆ ಒಂದು ಒಳ್ಳೆ ವಿಶ್ವಾಸ ಉಂಟು ಅವರಿಗೆ, ನಮ್ಮ ಓನರಿಗೆ.
ಓಕೆ ಓಕೆ, ಹಾ, ಓನರಿಗೆ.
ಹೌದೌದು.
Okay sir,
ಮತ್ತೆ ಮೊದ್ಲಿಂದ ಇದ್ರಲ್ಲ, ಸಣ್ಣ ಸಾಧಾರಣ ಒಂದು ಮೂವತ್ತ್ ಮೂವತ್ತೈದು ವರ್ಷ ಹಿಂದಿಂದ ಇದ್ರಲ್ಲಿ ಇರ್ತಾರಲ್ಲ, ಅದಕ್ಕೋಸ್ಕರ ಅವರಿಗೆ ಒಂದು ವಿಶ್ವಾಸ ಒಳ್ಳೆ ಉಂಟು ಕಂಡಕ್ಟರ್.
okay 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 sir, ನಿಮ್ಗೆ ಹೇಗೆ ಆಗ್ತದೆ? ನೀವು ಪ್ರತಿ ಸಲ ಬಸ್ಸಲ್ಲಿ ಇರ್ತೀರಾ?
ಹಾ,
ಪ್ರತಿದಿನ ಬಸ್ಸಲ್ಲಿ ಇರ್ತೀರಾ?
ಅಲ್ಲ ಪ್ರತಿದಿನ ಅಲ್ಲ, ನಾನು ಅಲ್ಲಿ ಬೇರೆ ನಮಗೆ ಇದು ಉಂಟು, ಅವ್ರು ಇಳಿಬೇಕಲ್ಲಿ ಆಫೀಸಿಗೆ ಹೋಗ್ಬೇಕು.
ಹಾ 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 ಹಾ, ಆಫೀಸ್ ವರ್ಕ್ ಎಲ್ಲ ನೀವು ನೋಡ್ಕೊಳ್ತೀರಾ?
ಹೌದು ಹೌದು, ಎಲ್ಲ ಅದೇ.
ಓಕೆ, ನಂತರ ಒಮ್ಮೊಮ್ಮೆ ಅಪರೂಪಕ್ಕೆ ಹಾ ಬಸ್ಸಲ್ಲಿ ಬರ್ತದೆ.
ಹೌದು, ಬರ್ತೇನೆ ಮಧ್ಯಾಹ್ನ ಬಸ್ಸಲ್ಲಿ ಬರ್ತೇನೆ.
ಓಕೆ ಸರ್, ಬಸ್ ಫೀಲ್ಡ್ ಹೇಗಿದೆ ಸರ್ ಮುಂಚೆಗೆ ಮತ್ತೆ ಇವಾಗ ಕಂಪೇರ್ ಮಾಡಿದ್ರೆ?
ಅಲ್ಲ ಸರ್, ನಿಜವಾಗಿ ನೋಡಿದ್ರೆ ಮೊದಲೇ ಒಳ್ಳೆಯದು.
ಓಕೆ,
ಯಾಕಂದ್ರೆ ಮೊದಲೊಂದು ನಿಯತ್ತು, ಒಂದು ಒಳ್ಳೆತನ. ಅಂದ್ರೆ ಈಗೆಲ್ಲ ಒಟ್ರಾಸಿ ಇದು ಮಾಡ್ತಾರೆ. ಅಂದ್ರೆ
ಹ್ಮ್
ನನ್ನ ಮೊದಲೇದ ಬಸ್ ಫೀಲ್ಡ್ ಒಳ್ಳೆ ನಮಗೆಲ್ಲ ಅಷ್ಟೇ.
ಅಲ್ಲ, ಮುಂಚೆನೆ ಒಳ್ಳೆಯದು ಅಲ್ವಾ? ಓಕೆ ಸರ್, ಮತ್ತೆ ನೆಕ್ಸ್ಟ್ ಒಂದು ಬಸ್ಸಿನ ಬಿಸ್ನೆಸ್ ಬಗ್ಗೆ ಹೇಳುದಾದ್ರೆ ಹೇಗೆ ಸರ್? ಬಸ್ ಬಿಸ್ನೆಸ್ ಹೇಗೆ, ಮುಂಚೆ ತರ ಇದೆಯಾ ಇವಾಗ ಚೆ- ಹೇಗೆ?
ಇಲ್ಲ ಸರ್, ಈಗಂದ್ರೆ ಮುಂಚೆ ತರ ಇಲ್ಲ. ಈಗಂದ್ರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್, ಬಸ್ ಎಲ್ಲ ಜಾಸ್ತಿ ಆಯ್ತು.
ಓಕೆ.
ಮೊದ್ಲೆಲ್ಲ ಅರ್ಧ ಅರ್ಧ ಗಂಟೆಗೆ ಒಂದು ಬಸ್ ಇತ್ತು, ಈಗ ಐದ್ ನಿಮಿಷಕ್ಕೆ.
ಹಾ ಓಕೆ.
ಈಗ ಅದು ಈಗ ಜಾಸ್ತಿ ಬಸ್ ಆಗಿದೆ, ಮೊದ್ಲು ಹಾಗಿಲ್ಲ ಈಗ ಸರ್.
ಹಾ ಓಕೆ, ಮುಂಚೆ ತರ ಅಲ್ವಾ?
ಈಗ ಬಾರಿ ಒಟ್ಟು ಅದೇ ಮೊದ್ಲು ನಮ್ಮ ಓನರ್ ಅಂದ್ರೆ ಅದು ಮೊದ್ಲಿಂದ ಉಂಟಲ್ಲ, ಅದಕ್ಕೋಸ್ಕರ ಅವ್ರು ಇದು ಮಾಡ್ತಾ ಇದ್ದಾರೆ.
ಹಾ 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 ಏನ್ ಮಾಡ್ತಾ ಇದ್ದೆ.
ಈಗ ಒಂದು ರನ್ ಮಾಡ್ತಾ ಇದ್ದಾರೆ. ಸಾಧಾರಣ ಹತ್ತು ಐವತ್ತು ವರ್ಷದ ಮೇಲೆ ಆಯ್ತು ಪರ್ಮಿಟಿಗೆ ಅದು.
ಹಾ ಓಕೆ, ಆ ಪರ್ಮಿಟಿಗೆ ಇದು ಯಾವ ಪರ್ಮಿಟ್ ಸರ್?
ಹೌದು, ಇದು ಇದು ಕಬ್ಬಿನಾಲೆ ಉಡುಪಿ.
ಹಾ, ಕಬ್ಬಿನಲ್ಲಿ ಐವತ್ತು ವರ್ಷ ಆಯ್ತಲ್ಲ?
ಹೌದು, ಆಗಲಿ. ಹೌದು, ಐವತ್ತು ವರ್ಷ ಮೇಲೆ ಆಯ್ತು.
Okay okay.
ಆಗಲಿ ಅವರೊಂದು ಬದಲಿ ಬಸ್ ಅಂತ ಒಂದು ನಿಜವಾಗಿ ಮೊದ್ಲಿನ ಹಾಗಿಲ್ಲ ಸರ್ ಈಗ bus field.
ಹಾ okay okay yes sir, thank you sir, thank you so much.
ಆಯ್ತು, thank you thank you yes.